ಏನಂತ ನಿಮ್ಗೆ ಹೇಳಿದ್ರು ಮತ್ತೆ ಏನಾಯ್ತು ಈಗ?
ಸರ್, ಆ್ಯಕ್ಚುಲಿ ನನಗೆ ಇದು ಲೆಟರ್ ನಮ್ಮ ಕಾಲೇಜ್ ಕಳಿಸಿದ್ರು 10ನೇ ತಾರೀಕು 7ನೇ ತಿಂಗಳು 2024ರಲ್ಲಿ. ನಾನು ರ್ಯಾಂಕಿಂಗ್ ಸ್ಟೂಡೆಂಟು ಅಂತ ಚಿನ್ನದ ಪದಕ ಬರುತ್ತೆ ಅಂತ ಹೇಳಿದರು. ಸೊ ಆಮೇಲೆ ನೋಡಿದರೆ ನನಗೆ ಯಾವ ರೀತಿಯಿಂದನೂ 1 ಮಾರ್ಕ್ಸಲ್ಲಿ ಹೋಗಿದೆ ಅಂತ ನನಗೆ ಲೆಟರ್ ಬಂದಿರಲಿಲ್ಲ. ಸೊ ನಾನು ಇವತ್ತು ಪ್ರೋಗ್ರಾಮು ಅಂತ ಬಂದೆ, ಓಕೆನಾ. ಇವತ್ತು ನೋಡಿದರೆ ಇವತ್ತು ಲೆಟರ್ ರಿಸೀವ್ಡ್ ಆಗಿದೆ ಅಂತ ಪ್ರಿನ್ಸಿಪಲ್ ಮೇಡಮ್ ಫೋನ್ ಮಾಡಿ ಹೇಳಿದರು. ಅದು ನಾನು ಇಲ್ಲಿ ಫಂಕ್ಷನಲ್ಲಿ ಇರಬೇಕಾದ್ರು.
ಅಂದ್ರೆ ಏನಂತ ಹೇಳಿ ರಿಜೆಕ್ಟ್ ಮಾಡಿದೀನಿ ಮತ್ತೆ ಯಾರಿಗೆ ಕೊಟ್ಟಿದ್ದೀನಿ ಅಂತ?
1 ಮಾರ್ಕ್ಸಲ್ಲಿ ಹೋಗಿದೆ ಅಂತ ಹೇಳ್ತಿದ್ದಾರೆ. ನಾನು 70 ಇದೆ ಅಂತೆ, ಅವ್ರದ್ದು 71 ಇದೆ ಅಂತೆ. ಅದು ಅವ್ರಿಗೆ 1 ಮಂತ್ ಆಯಿತು ಗೊತ್ತಾಗ್ಲಿಲ್ಲ. ಅದು 2 ದಿವಸ ಇದೆ ಅಂದ್ರೇನೆ ಗೊತ್ತಾಗಿದೆ. ಅದು ಸ್ಯಾಟರ್ಡೆ ಸಂಡೇ ನೋಡ್ಕೊಂಡು ಗೊತ್ತಾಗಿರ್ಬೋದು.
ಲೆಟರ್ ಕಳ್ಸಿದಿಲ್ಲ.
ಲೆಟರ್ ನಮಗೆ ರಿಸೀವ್ ಆಗಿಲ್ಲ ಸರ್, ಮನೆಗೂ ಬಂದಿಲ್ಲ, ಕಾಲೇಜ್ಗೂ ಬಂದಿಲ್ಲ. ನಾನು ಇವಾಗ ಪ್ರೆಸ್ ಅವ್ರು ಹೇಳಿದ ಮೇಲೆ ನಮ್ಮ ಮೇಡಮ್ ಅವ್ರು ಕಾಲ್ ಮಾಡಿದ್ರೆ ಅವರು ನನ್ಗೆ ಕಳಿಸಿದ್ರು ಅಂತೆ. ಅದು 12 ಗಂಟೆ ಮೇಲೆ ಬಂದಿದೆ, ರಿಸೀವ್ಡ್ ಅಂತ ಹಾಕಿದ್ದಾರೆ. ಅದನ್ನು ನಾನು ಕೊಟ್ಟಿದ್ದೀನಿ ಆಲ್ರೆಡಿ.
ಈಗ ನೀವು ರಾಜ್ಯಪಾಲರು ಭೇಟಿ ಆಗಕ್ ಹೊಂಟ್ರಿ, ಏನ್ ಹೇಳಿದ್ರು?
ಯಾರು ನನಗೆ ರೆಸ್ಪಾನ್ಸ್ ಮಾಡಿಲ್ಲ. ಈವೆಂಟ್ ಮುಗಿಲಿ ಆಮೇಲೆ ಮಾತಾಡೋಣ ಅಂದರು, ಆಮೇಲೆ ಅವ್ರು ಹೊರಟೋದ್ರು.
ಬಹಳ ಫೀಲ್ ಆಗ್ತಾ ಇದೆ ಈ ರೀತಿ.
ಹೌದು ಸರ್, ನೋಡಿ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ ಸ್ಟೂಡೆಂಟ್ದು, ಅದನ್ನು ನುಚ್ಚು ನೂರು ಮಾಡಬಾರ್ದು. ಮುಂದೆ ಯಾರೂ ಓದೋಕೆ ಇಷ್ಟಪಡಲ್ಲ ಈ ಥರ ಮಾಡಿದರೆ.
ಒಂದ್ ಮಾರ್ಕ್ಸ್ ಅಲ್ಲಿ
1 ಮಾರ್ಕ್ಸಲ್ಲಿ ಅಂತ ಇಲ್ಲ ಸರ್, ಅದು ಅವ್ರಿಗೆ ಬಂದಿದ್ರು ನನ್ಗೆ ಖುಷಿ ಇತ್ತು. ಬಿಫೋರ್ 1 ವೀಕ್ ನನ್ಗೆ ಹೇಳ್ಬೋದಾಗಿತ್ತು ಅವರು ಬಂದಿಲ್ಲ ಅಂತ ಅಂದರೆ. ಅವರು ಆಲ್ರೆಡಿ ಎಲ್ಲ ರಿಸಲ್ಟ್ ಚೆಕ್ ಮಾಡಿನೇ ಬಿಟ್ಟಿರ್ತಾರಲ್ವಾ. ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ಲಾಸ್ಟ್ ಮೂಮೆಂಟಲ್ಲಿ ಹೆಂಗೆ ಗೊತ್ತಾಗುತ್ತೆ ಒಂದೇ ಮಾರ್ಕ್ಸ್ ಅಂತ?
ಇಂಟೆನ್ಷನ್ಲಿ ಬೇಕಂತ ಮಾಡಿದ್ದಾರೆ.
ಹೌದು, ಮತ್ತೆ ಸ್ಕ್ಯಾಮ್ ಮಾಡ್ತಿದ್ದಾರೆ. ಆಲ್ರೆಡಿ B.Ed ಅಲ್ಲೂ ಮಾಡಿದ್ದಾರೆ ಅಂತ ನನ್ಗೆ ಗೊತ್ತಿತ್ತು, ಆದರೆ ನನಗೆ ಇದೇ ಥರ ಆಗುತ್ತೆ ಅಂತ ನನ್ಗೆ ಗೊತ್ತಿರಲಿಲ್ಲ.
ಈ ರೀತಿ ಆದ್ರೆ ಹೇಗೆ ಅಂತ
ಗೊತ್ತಿಲ್ಲ ಸರ್. ಇವಾಗ ನಾವು ಓದಬೇಕು ಅಥವಾ ಮನೇಲೇ ಇರಬೇಕು, ಆಸೆ ಪಟ್ಟು ಓದ್ತೀವಿ, ಏನೋ ಒಂದು ಆಗಬೇಕು, ಏನೋ ಒಂದು ಸಿಗುತ್ತೆ ಅಂತ. ಸೊ ಅದನ್ನ ನಮಗೆ ಬಂದಿದ್ರು ಸಿಗಲ್ಲ ಅಂತ ಅಂದರೆ ಸೊ ಏನು ಮಾಡ್ಬೇಕು ಹೇಳಿ, ನೀವೇ ಹೇಳಿ. ಇವಾಗ ರ್ಯಾಂಕಿಂಗ್ ಸ್ಟೂಡೆಂಟು ಅಂತ ಅನೌನ್ಸ್ಮೆಂಟ್ 1 ಮಂತ್ ಆಯಿತು, ಎಲ್ರಿಗೂ ಆಗಿದೆ. ಫ್ರೆಂಡ್ಸಲ್ಲಿ ರಿಲೇಟಿವ್ಸಲ್ಲಿ ಎಲ್ಲರೂ ಬಂದಿದ್ದಾರೆ ನೋಡೋಕ್ಕೆ, ನನಗೂ ಚಿನ್ನದ ಪದಕ ಬರುತ್ತೆ ಅಂತ. ಸೊ ಇವಾಗ ನೋಡಿದ್ರೆ ನನ್ನ ಹೆಸರೇ ತೆಗೆಸ್ಬಿಟ್ಟಿದ್ದಾರೆ ಅಂತ.
ದೇಶಮುಖ್ ಅವ್ರ ಚಿನ್ನದ ಪದಕ, MA ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚಿನ್ನದ ಪದಕ, MA ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ PS Annapurnayya ಚಿನ್ನದ ಪದಕ, ರತ್ನಮ್ಮ ಸಂಗರೆಡ್ಡಿ ಪಾಟೀಲ್ ಸಂಕನೂರ್ ಸ್ಮರಣಾರ್ಥ ಚಿನ್ನದ ಪದಕ, MA ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ್ ಚಿನ್ನದ ಪದಕ, MA ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ ಶ್ರೀಮತಿ ಕಲಾವತಿ GB ವಿಸಾಜ ಚಿನ್ನದ ಪದಕ, ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ ದಿವಂಗತ ದೊಣ್ಣೆಗೌಡರ ಶರಣಪ್ಪ ದೋರಿ ಸ್ಮರಣಾರ್ಥ ಚಿನ್ನದ ಪದಕ, ತನುಜ.
Shivaganga PG diploma in ವಚನ ಸಾಹಿತ್ಯದಲ್ಲಿ ಅತಿ ಹೆಚ್ಚು ಗಳಿಸಿದ್ದಕ್ಕಾಗಿ PG professor GS Siddalinga ಚಿನ್ನದ ಪದಕ. ಕನ್ನಡ ಜಾನಪದ ಸುನೀಲ್ MA Kannada ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಚಿನ್ನದ ಪದಕ. ಡಾಕ್ಟರ್ MS Sunkapur ಚಿನ್ನದ ಪದಕ. MA Kannada ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಶ್ರೀಮತಿ ಚೆನ್ನಮ್ಮ ಬೀದಿಮನೆ ಚಿನ್ನದ ಪದಕ. MA Kannada ಮತ್ತು ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಭೀಮ್ಲು ದೇವನ in Pali and Buddhist studies ದಲ್ಲಿ ಹೆಚ್ಚು ಅಂಕ ಗಳಿಸಿದ ಚಿನ್ನದ ದಿವಂಗತ ಮಾಪಣ್ಣ ಖರ್ಗೆ ಸ್ಮರಣಾರ್ಥ ಚಿನ್ನದ ಪದಕ. PG diploma in Doctor BR Ambedkar studies Savita Rani Doctor BR Ambedkar ಅಧ್ಯಯನ ಕೇಂದ್ರದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಅಂಬೇಡ್ಕರ್ ಸ್ಟಡೀಸ್ ಶ್ರೀ ಶಂಕರ್ ಕಾಶಪ್ಪ ಕೋಲ ಚಿನ್ನದ. Anita Mariappa Arwal zoology. Asha Jagan Korbar biotechnology.
ಏಯ್ ಸರ್
Sharanabasappa Gundappa Malipatil
ತುಂಬಾ ಬೇಜಾರಾಗ್ತಿದೆ. ಇವತ್ತಿನ ದಿವಸ ಬಂದು ಇಲ್ಲ ಅಂತ
education Ramulu Sayanna. Santosh Kumar Shankarappa.
ಎಲ್ಲ ಫೇಕ್ ಸ್ಕ್ಯಾಮ್ ಮಾಡ್ತಿದ್ದಾರೆ.
ಮನೆ.
ಸರಿ.
ಮ್ಯಾನೇಜ್ಮೆಂಟ್.
ಏ ಅಣ್ಣ, ಸರಿ ಸ್ವಲ್ಪ ಒಂದಕ್ಕೆ.
ಮ್ಯಾನೇಜ್ಮೆಂಟ್ ನಿರ್ವಹಣಾ ಶಾಸ್ತ್ರ ಸೋಮನಾಥ್ ಸಿಂಫನಿ ಶಿಕ್ಷಾ. ವಿಜಯ್ ಕುಮಾರ್ ಶಿಕ್ಷಾ ಫಿಸಿಕಲ್ ಎಜುಕೇಶನ್.
ವಿದ್ಯಾರ್ಥಿಗಳು ತಮ್ಮ ಆಸನದಲ್ಲಿ ಕೂತಿರ್ಬೇಕು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಸನದಲ್ಲಿ. Photography you can have it later. Mobiles ಅನ್ನು ಆಫ್ ಮಾಡಿಬಿಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.